Hi friend, welcome to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವತ್ತು ಗುರುವಾರದ ಶುಭಾಶಯಗಳು ಎಲ್ಲರಿಗೂ. ಗುರುವಾರ ಅಂದರೆ ಸಾಕು ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿ ಮಠಕ್ಕೆ ಎಷ್ಟು ಜನ ಬರ್ತಾರೆ, ತುಂಬಾ ಜನ ಸೇರಿದ್ದಾರೆ ನೋಡಿ ಸ್ನೇಹಿತರೆ. ನನಗಂತೂ ತುಂಬಾ ಖುಷಿಯಾಯಿತು. ಈ ವಿಡಿಯೋನ ನಿಮ್ಮ ಮುಂದೆ ನಾನು ಶೇರ್ ಮಾಡ್ತಿದ್ದೀನಿ. ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಪಡ್ಕೊಳ್ಳಿ ಸ್ನೇಹಿತರೆ. ಇವತ್ತು ಯಾರೆಲ್ಲ ಹೋಗಿಲ್ವೋ ಅವ್ರು ಈ ವಿಡಿಯೋನ ನೋಡಿ ನಮಸ್ಕಾರ ಮಾಡ್ಕೊಳ್ಳಿ. ಎಲ್ಲರಿಗೂ ಅವರ ಆಶೀರ್ವಾದ ಸಿಕ್ಕೇ ಸಿಗುತ್ತೆ. ಭಕ್ತಿಯಿಂದ ಸಾಕು, ನಾವು ಕೂತಿರೋ ಜಾಗದಲ್ಲೇ ಭಕ್ತಿಯಿಂದ ದೇವ್ರನ್ನ ಬೇಡ್ಕೊಂಡ್ರೆ, ನಾವೇನೇ ಬೇಡ್ಕೊಂಡ್ರು ನಮ್ಮ ರಾಘವೇಂದ್ರ ಸ್ವಾಮಿ ನೆರವೇರಿಸೇ ನೆರವೇರಿಸ್ತಾರೆ. ಅವರ ಅಸಾಧ್ಯವಾಗಿರೋ ಮಾತೇ ಇಲ್ಲ ಸ್ನೇಹಿತರೆ. ಅನುಕೂಲ ಇರೋರು ಹೋಗಿ ದೇವಸ್ಥಾನನ ನೋಡ್ಕೊಂಡು ಬನ್ನಿ, ಮಠನ ಸ್ನೇಹಿತರೆ. ತುಂಬಾ ಚೆನ್ನಾಗಿರುತ್ತೆ. ದೇವಸ್ಥಾನದಲ್ಲಿ ಹೋದರೆ ತುಂಬ ನೆಮ್ಮದಿ ಶಾಂತಿ ಸಿಗುತ್ತೆ. ಏನೋ ನಮಗೆ ಸಿಕ್ದಂಗೆ ಆಗುತ್ತೆ. ನನಗಂತೂ ಯಾವ ರೀತಿ ಪದಗಳು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಸ್ನೇಹಿತರೆ. ಅಷ್ಟು ಚೆನ್ನಾಗಿ ತೃಪ್ತಿ ಆಯಿತು ನನಗಂತೂ ಅವ್ರ ದೇವ್ರನ್ನ ನೋಡಿ. ನಂಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಆ ಖುಷಿನ ನಿಮ್ಮ ಮುಂದೆ ನಾನು ಶೇರ್ ಮಾಡ್ತಾಯಿದ್ದೀನಿ. ನಮ್ಗೆ ಎಷ್ಟೇ ಕಷ್ಟ ಇರಲಿ, ಏನೇ ನೋವಿರಲಿ, ಹೋಗಿ ಕಣ್ಣು ತುಂಬ ನೋಡಿದ್ರೆ ರಾಘವೇಂದ್ರ ಸ್ವಾಮಿನ ಅದು ಹೇಳ್ಕೊಳ್ಳೋಕ್ಕೆ ಆಗಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಖುಷಿ ಆಯಿತು. ನೀವು ಅನುಕೂಲ ಇರೋರು ಹೋಗಿ ಅವರ ಆಶೀರ್ವಾದ ಪಡ್ಕೊಳ್ಳಿ. ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ, ಅವರ ಆಶೀರ್ವಾದ ನಿಮಗೆಲ್ಲರಿಗೂ ಸಿಗಲಿ. ಗುರುವಾರದಂದು ಮಠಕ್ಕೆ ಎಷ್ಟು ಜನ ಬರ್ತಾರೆ ಗೊತ್ತ? ಮಧ್ಯಾಹ್ನ ಪ್ರಸಾದನೂ ಇರುತ್ತೆ ಸ್ನೇಹಿತರೆ. ಅನುಕೂಲ ಇರೋರು ಬನ್ನಿ, ಅವರ ಆಶೀರ್ವಾದ ಪಡ್ಕೊಳ್ಳಿ. ಎಲ್ಲರಿಗೂ ರಾಘವೇಂದ್ರ ಸ್ವಾಮಿ ಇವತ್ತು ನಿಮಗೆ ಯಾರೆಲ್ಲ ವಿಡಿಯೋ ನೋಡ್ತಿರೋ ಅವ್ರವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಅವರ ಆಶೀರ್ವಾದ ನಿಮಗೆಲ್ಲರಿಗೂ ಸಿಗಲಿ. ನೋಡಿ ಸ್ನೇಹಿತರೆ, ಕಣ್ಣು ತುಂಬಿಸ್ಕೊಳ್ಳಿ. ನಮಗೆ ರಾಘವೇಂದ್ರ ಸ್ವಾಮಿಯವರು ಎಷ್ಟಿಷ್ಟ ಅಂತ ಹೇಳೋಕೆ ಅಸಾಧ್ಯ ಸ್ನೇಹಿತರೆ, ಅಷ್ಟೊಂದು ಇಷ್ಟ. ನಾನು ಚಿಕ್ಕ ವಯಸ್ಸಿಂದನೂ ತುಂಬಾ ನಂಬಿದ್ದೀನಿ, ಇನ್ನು ಮುಂದೆನೂ ನಂಬ್ತಾನೇ ಇದ್ದೀನಿ. ನಾನು ವಾರ ವಾರ ತಪ್ಪದೇ ಮಠಕ್ಕೆ ಹೋಗ್ತಾ ಇರ್ತೀನಿ ಸ್ನೇಹಿತರೆ. ಅವ್ರು ನೋಡಿ ಮಂಗಳಾರತಿ ಮಾಡ್ತಾಯಿದ್ದಾರೆ ನೋಡಿ, ಕಣ್ಣು ತುಂಬಿಸ್ಕೊಳ್ಳಿ. ಅವರ ಆಶೀರ್ವಾದ ನಿಮಗೆಲ್ಲರಿಗೂ ಸಿಗಲಿ. ರಾಘವೇಂದ್ರ ಸ್ವಾಮಿಯವ್ರು ನಂಬಿದವ್ರು ಯಾವತ್ತೂ ಕೈ ಬಿಡಲ್ಲ. ಅವರ ಹೇಳಿದ ಮಾತು ನಡೆಸೇ ನಡೆಸ್ತಾರೆ. ನಾವೇನು ಬೇಡ್ತೀವೋ ಎಲ್ಲವನ್ನು ನಮಗೆ ಕರುಣಿಸ್ತಾರೆ ರಾಘವೇಂದ್ರ ಸ್ವಾಮಿಗಳು ಸ್ನೇಹಿತರೆ. ಅವರ ಅಲಂಕಾರ ನೋಡಿ, ಅನುಕೂಲ ಇರೋರು ಹೋಗಿದ್ದು ಬನ್ನಿ, ಮನುಷ್ಯಗೆ ಶಾಂತಿ ನೆಮ್ಮದಿ ಸಿಗುತ್ತೆ. ನಮ್ಗೆ ಎಷ್ಟೇ ಕಷ್ಟ ಇರಲಿ, ಎಷ್ಟೇ ನೋವಿರಲಿ, ಮನುಷ್ಯ ಅಂದಮೇಲೆ ಹುಟ್ಟೋದ್ರಿಂದ ಸಾಯೋವರೆಗೂ ಕಷ್ಟ ಸುಖ ಎಲ್ಲ ಇರುತ್ತೆ. ಅದೆಲ್ಲನೂ ಪರಿಹಾರ ಮಾಡಬೇಕು, ನಮ್ಮ ಇಷ್ಟಾರ್ಥವನ್ನು ನೆರವೇರಿಸ್ಬೇಕು ಅಂತಲೇ ನಾವು ದೇವ್ರನ್ನ ಬೇಡ ನಂಬಿ ನಂಬಿಕೆಯಿಂದನೇ ಬನ್ನಿ ಸ್ನೇಹಿತರೆ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡೋರ್ಗು ಎಲ್ಲರಿಗೂ ರಾಘಪ್ಪ ಒಳ್ಳೇದು ಮಾಡಲಿ. ನೆಕ್ಸ್ಟ್ ವಿಡಿಯೋದೆಲ್ಲ ಸಿಗೋಣ ಸ್ನೇಹಿತರೆ. ಬಾಯ್ ಬಾಯ್.